ದಲಿತಪರ ಹಿಂದುಳಿದ ಅಲ್ಪಸಂಖ್ಯಾತರ ಮತ್ತು ದಲಿತಪರ ಸಂಘಟನೆಗಳಿಂದ ಮಾರ್ಚ್ ಹದಿಮೂರರಂದು ಮುಖ್ಯಮಂತ್ರಿಗಳಿಗೆ ಘೇರಾವ್ ಹಾಕುವ ಕಾರ್ಯಕ್ರಮ ಚಿಂತಾಮಣಿ ನಗರದ ತಾಲೂಕು ಪಂಚಾಯಿತಿ ಬಳಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ದಲಿತಪರ ಸಂಘಟನೆಗಳ ಮುಖಂಡರಾದ ವಿಜಯ ನರಸಿಂಹ ಜನಾರ್ದನ ಬಾಬು ಜಿ ಸ್ವಾಮಿ ಕವಾಲಿ ವೆಂಕಟರಮಣಪ್ಪ ಮತ್ತಿತರರು ಮಾತನಾಡಿ ಕಳೆದ ತಿಂಗಳು ಚಿಂತಾಮಣಿ ನಗರಕ್ಕೆ ಸಂವಿಧಾನ ಜಾಗೃತಿ ಜಾಥಾ ರಥ ಆಗಮಿಸಿದ ವೇಳೆ ಕಾರ್ಯಕ್ರಮವನ್ನು ಕಾಟಾಚಾರಕ್ಕೆ ಮಾಡಿ ಸಂವಿಧಾನ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಪಮಾನ ಮಾಡಿರುವ ನಗರಸಭೆ ಪೌರಾಯುಕ್ತ ಜಿ ಎನ್ ಚಲಪತಿ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿ ಪ್ರತಿಭಟನೆ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರೂ ಕೂಡ ಇದುವರೆಗೂ ಅಧಿಕಾರಿಗಳ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿಲ್ಲ ಹಾಗೂ ಚಿಂತಾಮಣಿ ತಾಲೂಕಿನ ಕೆರಾಗುಟ್ಟಹಳ್ಳಿ ಸಮಾಜ ಕಲ್ಯಾಣ ಇಲಾಖೆಯ ಹಾಸ್ಟೆಲ್ನಲ್ಲಿ ಮದರೂಪದ ಆಹಾರ ಸೇವಿಸಿ ಅನೇಕ ಮಕ್ಕಳು ಅಸ್ವಸ್ಥರಾಗಿತ್ತು ಇದರ ಎಫ್ಎಸ್ಎಲ್ ವರದಿ ಒಂದು ತಿಂಗಳು ಕಳೆದರೂ ಈ ಕೃತ್ಯದಲ್ಲಿ ಪಾಲ್ಗೊಂಡಿರುವವರ ವಿರುದ್ಧ ಕ್ರಮ ಕೈಗೊಂಡಿರುವುದಿಲ್ಲ ಕ್ರಮ ಕೈಗೊಂಡಿರುವುದಿಲ್ಲ ಹಾಗೂ ತಾಲೂಕಿನ ದಲಿತರ ಮೇಲೆ ಹಲ್ಲೆ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣಗಳು ಹೆಚ್ಚಾಗಿ ನಡೆಯುತ್ತಿದ್ದರೂ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ರೀತಿಯ ಕ್ರಮವನ್ನು ಕೈಗೊಳ್ಳದಿರುವುದರಿಂದ ಹಾಗೂ ಮತ್ತಿತರ ಹಲವು ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಿ ಮಾರ್ಚ್ ಹದಿಮೂರನ್ನು ಚಿಂತಾಮಣಿ ನಗರಕ್ಕೆ ಆಗಮಿಸುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ದಲಿತಪರ ಹಿಂದುಳಿದ ಅಲ್ಪಸಂಖ್ಯಾತರ ಮತ್ತು ದಲಿತಪರ ಸಂಘಟನೆಗಳಿಂದ ಮನವಿ ಸಲ್ಲಿಸಿ ಘೇರಾವ್ ಹಾಕುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಜನನಾಗಪ್ಪ ಆನಂದ್ ಚಂದ್ರಪ್ಪ ಮಾಳಪ್ಪಲ್ಲಿ ರಾಮಕೃಷ್ಣ ಜನಾರ್ದನ್ ಚಾಂಡ್ರಹಳ್ಳಿ ಆಂಜಪ್ಪ ಸೇರಿದಂತೆ ಮತ್ತಿತರು ಉಪಸ್ಥಿತರಿದ್ದರು ನಿರ್ಣಯ ಮಾಡಬೇಕಾದ್ರೆ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ನಾವು ಈ ನಿರ್ಣಯ ಮಾಡಿದ್ದೀವಿ ಕಾರಣ ಏನಪ್ಪ ಅಂತ ಹೇಳಿದ್ರೆ ಏನು ಅಂಬೇಡ್ಕರ್ ಅವರಿಗೆ ಮತ್ತು ಅವರು ಬರೆದಿರ್ತಕ್ಕಂಥ ಈ ದೇಶದ ಒಂದು ಸಂವಿಧಾನಕ್ಕೆ ಅವಮಾನ ಮಾಡಿದಂಥ ಸಂದರ್ಭದಲ್ಲಿ ಅದರ ವಿರುದ್ಧ ಕ್ರಮ ಜರುಗಿಸಬೇಕು ಅಂತ ಏನು ಇಲ್ಲಿನ ತಾಲೂಕು ಆಡಳಿತದ ವಿರುದ್ಧ ನಾವು ಒಂದು ಮನವಿಯನ್ನು ಕೊಟ್ಟ್ವಿ ಆದರೂ ಅದನ್ನು ಇದುವರೆಗೂ ಪುರಸ್ಕಾರ ಮಾಡಿಲ್ಲ ಯಾವುದೇ ಕ್ರಮವೂ ವಹಿಸಿಲ್ಲ ಅದೇ ರೀತಿ ಕೇರಾ ಗುಟ್ಟಳ್ಳಿದು ಏನು ಇನ್ನು ಆಹಾರದಲ್ಲಿ ಮಲಬೆರಿಕೆ ಇದನ್ನು ಮಾಡಿ ಆ ಮಕ್ಕಳಿಗೆ ಹಂಚಿ ಇಪ್ಪತ್ನಾಲ್ಕು ಜನ ಮಕ್ಕಳು ಅಸ್ತವ್ಯಸ್ತರಾದಂಥ ಒಂದು ಪ್ರಕರಣವನ್ನು ಇದುವರೆಗೂ ಯಾವುದೇ ಸಮಗ್ರ ತನಿಖೆ ಮಾಡದೆ ಅಲ್ಲಿ ನಿಜವಾದ ತಪ್ಪಿತಸರನ್ನು ಕೈಬಿಟ್ಟು ಅಲ್ಲಿ ಅಮಾಯಕರು ಇರ್ತಕ್ಕಂಥ ಅಡುಗೆ ಅವ್ರ ಮೇಲೆ ಕೇಸನ್ನು ದಾಖಲು ಮಾಡಿ ಸುಮ್ಮನೆ ಕಾಟಾಚಾರಕ್ಕೆ ಕೇಸ್ ಮಾಡಿ ತಪ್ಪಿಸ್ಕೊಳ್ತಕ್ಕಂಥ ವಿಚಾರಗಳಿದೆ ಇದೂ ಸಹ ಜಿಲ್ಲಾ ಆಡಳಿತ ಮತ್ತು ತಾಲೂಕು ಆಡಳಿತ ಗಮನಕ್ಕೆ ತಂದಿದ್ದೀವಿ ಅದರಲ್ಲೂ ಸಹ ಇದುವರೆಗೂ ಯಾವುದೋ ಒಂದು ಕ್ರಮ ಆಗಿರೋದಿಲ್ಲ ಏನು ಇವತ್ತು ಡಿ ಪಿ ಒ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿರ್ತಕ್ಕಂಥ ಶಿಶು ಯೋಜನಾಧಿಕಾರಿಗಳು ಅವರು ಕ ಅಂಗನವಾಡಿ ಕಟ್ಟಡಕ್ಕೆ ಜಾಗ ಕೊಟ್ಟಿದ್ದರೂ ಸಹ ಅದನ್ನು ಉಳಿಸ್ಕೊಳ್ಳೋ ಇದರಲ್ಲಿಲ್ಲ ಅದರಲ್ಲಿ ಗ್ರಾಮದ ಬಲಾಢ್ಯರು ಇವತ್ತು ಅದನ್ನು ಒತ್ತುವರಿ ಮಾಡಿ ಕಟ್ಟಡ ಕಟ್ಟುತ್ತಾ ಇದ್ದರೆ ಅದರ ಬಗ್ಗೆ ಅಲ್ಲಿರ್ತಕ್ಕಂಥ ಅಂಗನವಾಡಿ ಕಾರ್ಯಕರ್ತೆ ಸಂಬಂಧಪಟ್ಟ ಮೇಲಾಧಿಕಾರಿಗಳ ಗಮನಕ್ಕೆ ದೂರು ನೀಡಿದ್ರು ಸಹ ಇದು ಒಂದು ಯಾವುದೇ ಕ್ರಮ ಗೊತ್ತಿಲ್ಲ ಆದರೆ ಬಲಾಢ್ಯರು ರಾಜಾರೋಷವಾಗಿ ಇಲ್ಲಿ ಪೊಲೀಸ್ ಸ್ಟೇಷನ್ ಹತ್ರ ಇರ್ತಾರೆ ಅಲ್ಲಿ ಊರಲ್ಲಿ ಕೆಲಸನೂ ಮಾಡ್ತಾ ಇದ್ದಾರೆ ನಾವು ದಲಿತ ಹಿಂದುಳಿದ ಅಲ್ಪಸಂಖ್ಯಾತ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಇದೇ ತಿಂಗಳು ಹದಿಮೂರನೇ ತಾರೀಕು ಮುಖ್ಯಮಂತ್ರಿಗಳು ಈ ಚಿಂತಾಮಣಿಗೆ ಬರುತ್ತಿರೋದರಿಂದ ಇಲ್ಲಿನ ಅಧಿಕಾರಿಗಳು ದಲಿತ ವಿರೋಧಿ ಧೋರಣೆಯನ್ನು ಅನುಸರಿಸ್ತಾ ಇದ್ದಾರೆ ಅಂಬೇಡ್ಕರ್ ಮತ್ತು ಸಂವಿಧಾನಕ್ಕೆ ಅವಮಾನ ಮಾಡಿರ್ತಕ್ಕಂಥ ಅಧಿಕಾರಿಗಳನ್ನ ಇವತ್ತು ಜೊತೆಯಲ್ಲಿ ಇಟ್ಕೊಂಡು ಇವತ್ತು ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ಎಷ್ಟು ಸರಿ ಅಂತ ನಾವು ಈ ಸಂದರ್ಭದಲ್ಲಿ ಖಂಡಿಸ್ತೀವಿ ಇವತ್ತು ಯಾವುದೇ ಅಧಿಕಾರಿಗಳು ಸಹ ಈ ದಲಿತ ಸಂಘಟನೆಗಳನ್ನು ದಲಿತರನ್ನು ಗಮನ ಮಾಡಲಿಕ್ಕಾಗಿ ಅವರ ಹೋರಾಟಗಳನ್ನು ಹಚ್ಚಿಕ್ಲಿಕ್ಕಾಗಿ ಒನ್ನೂರ ನಡೆಸ್ತಾ ಇದ್ದಾರೆ ಅಂತ ನಮಗೆ ಅನುಮಾನಗಳು ಕಾಡ್ತಾ ಇದ್ದಾವೆ ಎಲ್ಲೇ ನೋಡಿದ್ರೆ ದಲಿತರ ಮೇಲೆ ದೌರ್ಜನ್ಯಗಳು ದಬ್ಬಾಳಿಕೆಗಳು ಅತ್ಯಾಚಾರಗಳು ಕೊಲೆಗಳಾದಾಗೂ ಸಹ ಈ ಅಧಿಕಾರಿಗಳು ಯಾಕೆ ಎಚ್ಚೆತ್ತುಕೊಳ್ತಾ ಇಲ್ಲ ಆಳುವ ಸರ್ಕಾರ ಯಾಕೆ ಎಚ್ಚೆತ್ತುಕೊಳ್ತಾ ಇಲ್ಲ ಹಾಗಾಗಿ ನೀವು ಈ ಚಿಂತಾಮಣಿ ತಾಲೂಕು ಬಂದರೆ ನಿಮ್ಮನ್ನು ಗೆರವು ಮಾಡ್ತಕ್ಕಂಥದ್ದು ನಿಮಗೆ ಬಾವುಟ ಪ್ರದರ್ಶನ ಮಾಡ್ತಕ್ಕಂಥದ್ದು ನಾವು ಮುಂದಿನ ದಿನಗಳಲ್ಲಿ ದಲಿತ ಸಂಘಟನೆಗಳು ಎಲ್ಲ ಸೇರಿ ಒಂದು ಕಾರ್ಯಕ್ರಮ ಮಾಡ್ತೀವಿ ಅಂತರ ನೀವು ನಮ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕನ್ ಕ್ಲಿಕ್ ಮಾಡಿ ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಟ್ವಿಟರ್ ನಲ್ಲಿ ಫಾಲೋ ಆಗಿ